ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಆವತ್ತು ಯಾವ ಯಾವ ದೇವಸ್ಥಾನಗಳಿಗೆ ಎಷ್ಟೆಷ್ಟು ಜಮೀನಿತ್ತು, ಯಾವ್ಯಾವ ದೇವಸ್ಥಾನದ ಆಸ್ತಿ ಎಷ್ಟೆಷ್ಟಿತ್ತು, ಅಷ್ಟು ಕೊಟ್ಟು ಕೈ ಬಿಡ್ರಿ ಅವ್ರನ್ನ. ನೀವು ಕೊಡೋ ತಸ್ತಿ ಹಣಕ್ಕೆ ವೇಟ್ ಮಾಡಬೇಕಾ ದೇವಸ್ಥಾನಗಳು? ತಸ್ತಿ ಹಣಕ್ಕೆ ವೇಟ್ ಮಾಡಬೇಕಾ? ಮೂರು ಸಾವಿರ ಕೊಡ್ತಾರಂತೆ, ಮೂರುವರೆ ಸಾವಿರ ಕೊಡ್ತಾರಂತೆ ತಿಂಗಳಿಗೆ. ನಿಮ್ಗೆ ಹೇಳಂದ್ರೆ ನಾಲ್ಕು ತಾಸು ಲಿಸ್ಟ್ ಹೇಳಿಬಿಡ್ತೀನಿ ನಾನು. ಮೈಸೂರಿನ ಚಾಮುಂಡಿ ಬೆಟ್ಟ, ತಾಯಿ ಚಾಮುಂಡೇಶ್ವರಿಯ ಸೇವೆಗೆ ಅಂತ ಮಹಾರಾಜರು ಮುನ್ನೂರ ಹತ್ತು ಎಕರೆ ಜಮೀನು ಇಟ್ಟಿದ್ರು. ಮುನ್ನೂರ ಹತ್ತು ಎಕರೆ ಜಮೀನು ಈಗ ಎಷ್ಟಿದೆ ಚೆಕ್ ಮಾಡಿ. ಎಲ್ಲೋಯ್ತಾ ಜಮೀನು? ಸರ್ಕಾರ ಸೈಟ್ ಮಾಡ್ಕೊಂಡು ಮಾರ್ಕಂತು ಅನ್ನೋ ಜಮೀನ. ಪ್ರಜಾಪ್ರಭುತ್ವ ಬಂದಿದೆ ಈಗ. ಆ ಜಮೀನೆಲ್ಲವೂ ಸರ್ಕಾರದ್ದು ಅನ್ನುವ ತೀರ್ಮಾನವನ್ನು ಹಿಂದೂ ದೇವಸ್ಥಾನಗಳ ವಿಷಯದಲ್ಲಿ ಹೆಂಗೆ ತೆಗೆದುಕೊಂಡ್ರಲ್ಲ, ಧಾರ್ಮಿಕ ದತ್ತಿ ಇಲಾಖೆಯ ದೇವಸ್ಥಾನ ಏನೋ ಜಮೀನುಗಳೆಲ್ಲವೂ ಕೂಡ ರೆವಿನ್ಯೂ ಜಾಗಗಳು ಇನ್ನು ಮುಂದೆ ಅಂತ ಹೆಂಗೆ ನಿರ್ಧಾರ ತಗೊಂಡ್ರಲ್ಲ, ಹಂಗೆ ಎಲ್ಲ ಧರ್ಮಗಳ ವಿಷಯಗಳಲ್ಲೂ ತಗೊಳ್ಳಿ. ವಕ್ಫ್ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ, ಒಂದು ಸಿಂಗಲ್ ರೂಲ್ ಮಾಡಿ ಘೋಷಣೆ ಮಾಡಿ. ಚರ್ಚ್ಗಳು, ಕ್ರಿಶ್ಚಿಯನ್ ಮಿಷನರಿಗಳ ಎಲ್ಲ ಆಸ್ತಿನೂ ಸರ್ಕಾರದ ಆಸ್ತಿ ಮಾಡಿ ನೋಡಿ. ನೋ, ತಾಕತ್ತಿಲ್ಲ ಅದನ್ನು.